ಸ್ಥಳೀಯ ಪೊಲೀಸ್ ಠಾಣಾ ವ್ಯಾಪ್ತಿಯ ಎಂ ಕಲ್ಲಾಪುರ ಡ್ಯಾಂ ಹತ್ತಿರ ಟಿಪ್ಪರ್ ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಹಿಂಬದಿ ಸವಾರರಾದ ಎಂಖಾನಾಪುರ ಗ್ರಾಮದ ಹನುಮವ ಮರಿಯಪ್ಪ ವಂಟನಾಳ್ ಅವರು ಮೃತಪಟ್ಟಿದ್ದಾರೆ ಐವತ್ತೈದು ವರ್ಷದ ಹನುಮವ ಅವರು ಮೃತ ದುರ್ದೈವಿ ಎಂದು ಗುರುತಿಸಲಾಗಿದೆ ಬೈಕ್ ಸವಾರ ರಾಮದುರ್ಗ ತಾಲೂಕಿನ ಕಲ್ಮಡ ಗ್ರಾಮದ ಮಾಯಪ್ಪ ಕೃಷ್ಣಪ್ಪ ಮುರುಗೋಡ್ ಇವರಿಗೆ ಭಾರೀ ಪ್ರಮಾಣದ ಗಾಯಗಳಾಗಿವೆ ಎಂದು ತಿಳಿದು ಬಂದಿದೆ ಟಿಪ್ಪರ್ ಚಾಲಕ ಪರಾರಿಯಾಗಿದ್ದು ಸುರೇಬಾಂಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ಸುರೇಬಾಂಡ್ ಪಿಎಸ್ಐ ಎಸ್ಎಚ್ ಪವಾರ್ ದಾಖಲಿಸಿಕೊಂಡು ತನಿಖೆಯನ್ನು ಸಿಪಿಐ ವಿನಾಯಕ್ ಬಡಿಗೆರವರು ಕೈಗೊಂಡಿದ್ದಾರೆ ವರದಿ ಬಸನಗೌಡ ಪಾಟೀಲ್ ا <laughs> perlu otak ini dalam kelas marumah untuk dikutip dia orang. Aceh asal pada dia perlu. betul dia ada di kelas baru ha.